ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. Confident important. ಕೆಲವೊಂದ್ ಟೈಮ್ ಹೆಂಗಾಗ್ತದಂದ್ರ ಆನ್ಸರ್ ಗೊತ್ತಿರ್ಲಿಲ್ಲ ಅಂದ್ರೂ ಕೂಡ ನೀವು ಕಾನ್ಫಿಡೆಂಟ್ ಆಗಿ ಇದ್ರಿ ಅನ್ಕೊಳ್ರಿ, ಏನಾದ್ರೂ ವಿಚಾರ ಮಾಡಿ ನಿಮ್ಮ ಲಕ್ಕು ಒಂದೊಂದ್ಸಲ ನಿಮ್ಮ ಕೈ ಹಿಡಿಬಹುದು. ನರ್ವಸ್ ಆದ್ರಿ ಅನ್ಕೊಳ್ರಿ, ಸಾಧ್ಯನೇ ಇಲ್ಲ. ಎಸ್ ನೋಡ್ರಿ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ನರ್ವಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಎಕ್ಸಾಮ್ ಮನುಷ್ಯ ಅಲ್ದೆ ಮತ್ತಾರಂತೂ ಬರೀಲಿಕ್ ಸಾಧ್ಯ ಇಲ್ಲ. ನಮ್ಮ ಟಾರ್ಗೆಟ್ ಏನಂದ್ರ ಈ ಸದ್ ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಮೂರು ಸಾವಿರದ ಅರವತ್ತ ನಾಲ್ಕು. ಈ ಮೂರು ಸಾವಿರದ ಅರವತ್ತ ನಾಲ್ಕರ ಬಗ್ಗೆ ವಿಚಾರ ಮಾಡಬೇಡ್ರಿ, ನಿಮ್ಮ ಒಂದ್ ಸೀಟ್ ಬಗ್ಗೆ ವಿಚಾರ ಮಾಡ್ರಿ. ನಮಗ ಬೇಕಾಗಿರೋದು ಒಂದೇ ಒಂದು ಸೀಟ್. ಸೊ ಆ ಒಂದು ಸೀಟ್ಗೋಸ್ಕರ ಒಂದರಿಂದ ನೂರರಲ್ಲಿ ಬರುವಂತ ಕ್ವಶನ್ಗಳಲ್ಲಿ ನೀವು ಫೈಟ್ ಮಾಡ್ರಿ. ಸೊ ನೀವು ಫಸ್ಟಿಗೆ ಏನ್ ಮಾಡ್ಬೇಕಂದ್ರ ಬುಕ್ಲೆಟ್ ಅನ್ನ ನೀಟಾಗಿ ಓದ್ಕೊಳ್ರಿ. ಮೊದಲ ನಿಮಗ ಓದ್ತಾ ಹೋದಂಗ ಯಾವ ಕ್ವಶನ್ಗಳು ಪರ್ಫೆಕ್ಟ್ ಆಗಿ ಗೊತ್ತಾವಲ್ಲ ಮಾರ್ಕ್ ಮಾಡ್ತಾ ಹೋಗ್ರಿ. Perfect hundred percent accurate value ಗೊತ್ತಿದ್ದಿದ್ದು ಪಕ್ಕಾ ಇದ್ದಿದ್ದ ಆನ್ಸರ್ ಅನ್ನ ಮಾರ್ಕ್ ಮಾಡ್ಕೊಂತ ಹೋರಿ ಬುಕ್ಲೆಟ್ನಾಗ. ಅದ್ ಆದ್ಮ್ಯಾಗ ಮತ್ತೊಂದ್ಸಲ ನೋಡ್ರಿ, ನೀವು ಬಿಡಿಸಿದ್ದು ಅಕ್ಯುರೇಟ್ ಅನ್ಸಿತ್ತು ಅಂದ್ರ ಅವುಗಳನ್ನ ತುಂಬ್ಕೊಳ್ರಿ. ನಂತರ ಕನ್ಫ್ಯೂಷನ್ ಕ್ವಶನ್ಸ್ಗಳನ್ನ ಬಿ ಕೂಲ್ ಆಗಿ ಕುತ್ಕೊಂಡು ವಿಚಾರ ಮಾಡ್ರಿ. ಒಮ್ಮೆ ಸಡನ್ ಆಗಿ ಒ ಎಂ ಆರ್ ತುಂಬಾಕ್ ಹೋಗಬೇಡ್ರಿ. ಇನ್ ಕೇಸ್ ಮಿಸ್ ಆಯ್ತು ಎಲ್ಲರೇ ಒ ಎಂ ಆರ್ ಅಂದ್ರ ನಿಮ್ದು ಲಕ್ಷ ಗಂಟ್ಲೆ ರ್ಯಾಂಕಿಂಗ್ ಹಿಂದ್ ಬರೋ ಚಾನ್ಸಸ್ ಇರ್ತದ. ಸೊ ಅದ್ರ ಸಂಬಂಧ ಹೇಳ್ತೀನಿ, ಬಿ ಸ್ಟ್ರಾಂಗ್. ಓಕೆ, ಒಟ್ಟ ನೀವು ನರ್ವಸ್ ಆಗ್ಬೇಡಿ, ಚೆನ್ನಾಗ್ ಬಿಡಿಸಿ, ಚೆನ್ನಾಗ ರಿವಿಷನ್ ಮಾಡ್ಕೊಂಡಿರ್ತೀರಿ, ಓದ್ಕೊಂಡಿರ್ತೀರಿ, ಯಾವುದು ಕೂಡ ಮರ್ತ್ ಹೋಗಂಗಿಲ್ಲ. ನೀವು ಕ್ವಶನ್ ಓದಿದ ಕೂಡ್ಲೆ ನಿಮಗ ನಾಲ್ಕರಾಗ ಒಂದ್ ಆಪ್ಷನ್ ಅಂತೂ ಗೊತ್ತಾಗೇ ಆಗ್ತದ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಆ ದೇವರು ನಿಮಗ ಈ ಸಲ ಒಳ್ಳೇದ್ ಮಾಡೇ ಮಾಡ್ತಾನ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಡನ್ಲಿ ಒ ಎಂ ಆರ್ ತುಂಬಾಕ್ ಹೋಗ್ಬೇಡ್ರಿ, ಸ್ವಲ್ಪ ಟೈಮ್ ತಗೋರಿ. ಟೈಮ್ ತಗೊಂಡು ಒ ಎಂ ಆರ್ ಅನ್ನ ತುಂಬ್ರಿ. ಕರೆಕ್ಟ್ ಆಗಿ ಸಿಗ್ನೇಚರ್ ಅನ್ನ ಮಾಡಿಬಿಟ್ಟು ಬನ್ನಿ. ಒಟ್ಟ ನೀವು ಟೈಮ್ ವೇಸ್ಟ್ ಮಾಡ್ಬೇಡ್ರಿ. ಮಂದಿ ಹಂಗ ಮಂದಿ ಹಿಂಗ ಬಾಜುದವನಿಗೆ ನೋಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ ಏನ್ ನಿಮಗಿಂತ ದೊಡ್ಡ ಶಾಣೆ ಏನಿರೋದಿಲ್ಲ. ನಿಮಗೆ ಎಷ್ಟು ಗೊತ್ತದಲ್ಲ ಅಷ್ಟ ಆನ್ಸರ್ಗಳನ್ನ ಮಾಡಿಬಿಟ್ಟು ಬನ್ನಿ. ಓಕೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ. ಯಾರ್ಯಾರು ಜರ್ನಿಲಿ ಇದೀರೋ ಎಲ್ರಿಗೂ ಕೂಡ wish you happy journey, happy journey and safe journey. Wish you all the best. ನಿಮಗೋಸ್ಕರ ಅಲ್ಲದಿದ್ದರೂ ಕೂಡ ನಿಮಗೋಸ್ಕರ ಕಾಯುತ್ತಿರುವ ತಂದೆ ತಾಯಿಗೋಸ್ಕರನಾದರೂ ವಿಚಾರ ಮಾಡ್ರಿ. ನಾಳೆ ಕ್ವಶನ್ ಪೇಪರ್ ಈಸಿ ಬರ್ಲಿ, ನಿಮಗೆಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಿ ಬಿಡಿಸಿ ಬನ್ರಿ. Okay, wish you all the best my dear lovely students. Wish you all the best once again. Wish you all the best, all the best, all the best. ಚೆನ್ನಾಗಿ ಮಾಡಿ ಬನ್ನಿ. Okay, happy journey. Thank you, thank you so much.